ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಭಾರತ್ಯೇ ನಮಃ. ಸರಸ್ವತ್ಯೇ ನಮಃ. ತತ್ತನ್ಮಂತ್ರದೇವತಾಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಯೇ ನಮಃ. ಶ್ರೀಕೃಷ್ಣಾಯ ನಮಃ. ಹರಿ ಓಂ. ಕನಕಪೀತಚೇಲಃ ಕೇವಲಾನಂದಲೀಲಃ ಕಲುಷಹರಣಶೀಲಃ ಕಂಜಮಂದಾರಮಾಲಃ ಕವಿಜನಪರಿಪಾಲಃ ಕಾಲಮೇಘೌಘನೀಲಃ ಕರಿಗಿರಿಶಿಖರಾಗ್ರೇ ಭಾತಿ ಶ್ರೀಲಕ್ಷ್ಮೀಲೋಲಃ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾತ್ ಭವೇತ್. ಯೋ ವಿಪ್ರಲಂಬ ವಿಪರೀತಮತಿಪ್ರಭೂತಾನ್ ವಾದಾನ್ ನಿರಸ್ಯ ಕೃತವಾನ್ ಭುವಿ ತತ್ವವಾದಂ ಸರ್ವೇಶ್ವರೋ ಹರಿರಿತಿ ಪ್ರತಿಪಾದಯಂತಮಾನಂದತೀರ್ಥಮುನಿವರ್ಯಮಹಂ ನಮಾಮಿ. ಗುರುಮಖಿಲಗುಣಜ್ಞಂ ಸದ್ಗುಣೈಕಾಧಿವಾಸಂ ಶಮದಮಪರಿನಿಷ್ಟಂ ಸತ್ವನಿಷ್ಠಂ ವರಿಷ್ಠಂ ಸಕಲಸಜನಶಿಷ್ಟಂ ನಿತ್ಯನಿರ್ಧೂತಕಷ್ಟಂ ಹಯಮುಖಪದನಿಷ್ಠಂ ಮಾಂ ಭಜಂತು ಪ್ರಪನ್ನಾಃ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿಃ ಭಾಸತಾನ್ನೋ ಹೃದಂಬರೆ. ಕಂಸಧ್ವಂಸಿ ಪದಾಂಭೋಜ ಸಂಸಕ್ತೋ ಹಂಸಪುಂಗವಃ ಬ್ರಹ್ಮಣ್ಯಗುರುರಾಜಾಖ್ಯೋ ವರ್ತತಾಂ ಮಮ ಮಾನಸೆ. ಕಾಲೇ ಫಲತಿ ಸುರದ್ರುಃ ಚಿಂತಾಮಣಿರಪಿ ಯಾಚನೆ ದಾತಾ ವರ್ಷತಿ ಸಕಲಮಭೀಷ್ಟಂ ದರ್ಶನಮಾತ್ರಾತ್ ಶ್ರೀಪಾದರಾಣ್ಮುನಿಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತಸ್ಮದಿಷ್ಟಾರ್ಥಸಿದ್ಧಯೇ. ಭಕ್ತಾನಾಂ ಮಾನಸಾಂ ಭೋಜಭಾನವೇ ಕಾಮಧೇನವೇ ನಮತಾಂ ಕಲ್ಪತರವೇ ಜಯೀಂದ್ರಗುರವೇ ನಮಃ. ವಂದಾರುಕಲ್ಪತರವೇ ವಾದಿಕೇರವಭಾನವೇ ಶ್ರೀರಾಮಚಂದ್ರಗುರವೇ ನಮಃ. ಕಾರುಣ್ಯಸಿಂಧವೇ ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರಗುರವೇ ನಮೋತ್ಯಂತದಯಾಲವೇ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ನಮೋ ಮಹದ್ಭ್ಯಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾವಿ ಸಮೀರರಾದಂತಹ ವಾದಿರಾಜ ಗುರು ಸಾರ್ವಭೌಮರು ಒಂದು ಸ್ತೋತ್ರವನ್ನು ರಚನೆ ಮಾಡಿದ್ದಾರೆ. ಆ ಸ್ತೋತ್ರಕ್ಕೆ ಎರಡು ರೀತಿಯಾದಂತಹ ಹೆಸರಿದೆ. ಏನು ಅಂದರೆ, ಭುವರಾಹ ಪಂಚಕ ಅಂತಲೂ ಕೂಡ ಅದನ್ನು ಕರೀತಾರೆ, ವರಾಹ Narasimha Stotra ಅಂತಲೂ ಕೂಡ ಆ ಸ್ತೋತ್ರವನ್ನು ಕರಿತಕ್ಕಂಥವರಾಗ್ತಾರೆ. ಆ ಸ್ತೋತ್ರದ ಚಿಂತನೆಯನ್ನು ಯಥಾಮತಿ ಮಾಡಲಿಕ್ಕೆ ನಾವು ಪ್ರಯತ್ನಿಸೋಣ. ವಿಶೇಷ ಏನು ಅಂತಂದರೆ, ವಾದಿರಾಜ ಗುರು ಸಾರ್ವಭೌಮರಿಗೆ ಭೀಮಸೇನ ದೇವರು ಪೂಜೆ ಮಾಡಿದಂತಹ ನರಸಿಂಹದೇವರು ಒಲಿದು ಬಂದಿದೆ. ಇವತ್ತಿಗೂ ಕೂಡ ನಾವು ಆ ವಾದಿರಾಜ ಗುರು ಸಾರ್ವಭೌಮರ ಸಂಸ್ಥಾನಕ್ಕೆ ನಾವು ಹೋದರೆ ಆ ಪ್ರತಿಮೆಯನ್ನು ಇವತ್ತಿಗೂ ನಾವು ದರ್ಶನ ಮಾಡಬಹುದು. ಅಂದರೆ ಪರಮಾತ್ಮನೇ ಅವರ ಬಳಿ ಬಂದು ಒಲಿದು ತಾನು ಕೂತ ಕೂತಿ ಕೂತಿರ್ತಕ್ಕಂಥವನಾದ. ಮತ್ತೇನಪ್ಪ ಅಂತಂದರೆ, ವರಾಹದೇವರು ಒಂದು ಅವರ ಉಪಾಸ್ಯ ಮೂರ್ತಿ, ಅಂದರೆ ಅವರ ಸಂಸ್ಥಾನದ ಮುಖ್ಯ ಪ್ರತಿಮಾ ಯಾವುದಪ್ಪ ಅಂತಂದರೆ ವರಾಹದೇವರು. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ವಿಷ್ಣುತೀರ್ಥರಿಗೆ ನೀಡಿದಂತಹ ಪ್ರತಿಮೆ ಯಾವುದು ಅಂತಂದರೆ ಅದು ವರಾಹದೇವರ ಪ್ರತಿಮೆ. ವಿಶೇಷವಾಗಿ ಅವರ ವಾದಿರಾಜ ಗುರು ಸಾರ್ವಭೌಮರ ಸಂಸ್ಥಾನದ ಆ ಪರಂಪರೆಯಲ್ಲಿ ಉಪಾಸ್ಯ ಮೂರ್ತಿ ಯಾವುದಪ್ಪ ಅಂತಂದರೆ ಆ ವರಾಹದೇವರು. ಇಷ್ಟೇ ಅಲ್ಲ, ವಾದಿರಾಜ ಗುರು ಸಾರ್ವಭೌಮರು ಶ್ರೀಮುಷ್ಣ ಕ್ಷೇತ್ರಕ್ಕೆ ಹೋದಾಗ ಒಂದು ಚಿಕ್ಕ ಪ್ರತಿಮೆ ವಾದಿರಾಜರಿಗೆ ಒಲಿದು ಬಂದಿದೆ. ಇವತ್ತಿಗೂ ಕೂಡ ಆ ಪ್ರತಿಮೆಯನ್ನು ನಾವು ಸಂಸ್ಥಾನದಲ್ಲಿ ಕಾಣಬಹುದು. ಈ ರೀತಿಯಾಗಿ ನರಸಿಂಹದೇವರು ಮತ್ತು ವರಾಹದೇವರು ಇಬ್ಬರನ್ನು ಒಲಿಸಿಕೊಂಡಂತಹ ಮಹಾನುಭಾವರು ಆ ವಾದಿರಾಜ ಗುರು ಸಾರ್ವಭೌಮರು. ಅವರು ಈ ಸ್ತೋತ್ರವನ್ನು ರಚನೆ ಮಾಡಿದ್ದಾರೆ. ಅದನ್ನು ಯಥಾಮತಿ ನಾವು ಚಿಂತನೆ ಮಾಡಲಿಕ್ಕೆ ಪ್ರಯತ್ನ ಪಡೋಣ ಅಂತ ಈಗ ಆ ಸ್ತೋತ್ರವನ್ನು ನಾನು ಪಠನೆ ಮಾಡ್ತೇನೆ. ಸ್ತೋತ್ರವನ್ನು ಪಠನೆ ಮಾಡಿ ಅದರ ಅರ್ಥವನ್ನು ಹೇಳುವ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ. ಪ್ರಹ್ಲಾದಾಹ್ಲಾದಹೇತುಂ ಸಕಲ ಗುಣಗಣಂ ಸಚ್ಚಿದಾನಂದ ಮಾತ್ರಂ ಸೈಂಹ್ಯಾಸಹ್ಯೋಗ್ರಮೂರ್ತಿಂ ಸದಭಯಮರಿಶಂಖೌ ರಮಾಂ ಬಿಭ್ರತಂಚ ಅಂಹಸ್ಸಂಹಾರದಕ್ಷಂ ವಿಧಿಭವ ವಿಹಗೇಂದ್ರೇಂದ್ರಚಂದ್ರಾದಿವಂದ್ಯಂ ರಕ್ಷೋ ವಕ್ಷೋ ವಿದಾರೋಲ್ಲಸದಮಲದೃಶಂ ನೌಮಿ ಲಕ್ಷ್ಮೀ ನೃಸಿಂಹಂ. ಇದು ಮೊದಲನೆಯ ಶ್ಲೋಕ. ಈ ಶ್ಲೋಕದ ಅರ್ಥ ಏನಪ್ಪ ಅಂತಂದರೆ, ಪ್ರಹ್ಲಾದಾಹ್ಲಾದ ಹೇತುಂ, ಪ್ರಹ್ಲಾದನಿಗೆ ಆಹ್ಲಾದಕರನಾಗಿದ್ದಾನೆ ಪರಮಾತ್ಮ. ಪ್ರಹ್ಲಾದನ ಆಹ್ಲಾದಕ್ಕೆ ಅಂದರೆ ಸಂತೋಷಕ್ಕೆ ಕಾರಣನಾದಂಥವನು ನರಸಿಂಹರೂಪ, ನರಸಿಂಹರ ಭಗವಂತ ಅಂತ ಮೊದಲಿಗೆ ವಾದಿರಾಜಗುರು ಸಾರ್ವಭೌಮರು ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ಪ್ರಹ್ಲಾದನಿಗೆ ಅವರ ತಂದೆಯಾದಂತಹ ಹಿರಣ್ಯಕಶಿಪು ಅನೇಕ ಶಿಕ್ಷೆಗಳನ್ನು ಕೊಟ್ಟ. ಅಷ್ಟು ಶಿಕ್ಷೆಗಳನ್ನು ಕೊಟ್ಟರೂ ಸಹಿತ ಆ ಪ್ರಹ್ಲಾದನನ್ನು ಕಾಪಾಡಿದಂತಹ ಮಹಾನುಭಾವ ಯಾರಪ್ಪ ಅಂತಂದರೆ ಈ ನರಸಿಂಹ ಭಗವಂತ. ಕಡೆಯದಾಗಿ ಪ್ರಹ್ಲಾದನ ಪ್ರಾರ್ಥನೆಗೆ ಒಲಿದು ಸ್ತಂಭದಿಂದ ಕಂಬದಿಂದ ಹೊರಬಂದು ಆ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿ ಪ್ರಹ್ಲಾದನನ್ನು ರಕ್ಷಣೆ ಮಾಡಿ ಅವನಿಗೆ ಸಕಲ ವಿಧವಾದಂತಹ ಸಂತೋಷವನ್ನು ಕೊಟ್ಟಂತಹ ರೂಪ ನರಸಿಂಹ ರೂಪ. ಮತ್ತಿಷ್ಟೇ ಅಲ್ಲ, ಆಹ್ಲಾದ ಹೇತು ಅಂತ ಹೇಳಿದ್ರಿಂದ ಪ್ರಹ್ಲಾದ ಏನನ್ನ ಪ್ರಾರ್ಥನೆ ಮಾಡ್ತಾನೆ ಅಂತಂದರೆ, ಸ್ವಾಮಿ ನನ್ನ ತಂದೆ ನಿನ್ನ ಭಕ್ತನೇ, ಆದರೂ ಕೂಡ ಏನೋ ಒಂದು ವ್ಯತ್ಯಾಸವಾಗಿ ನಿನ್ನಲ್ಲಿ ನಡೆದಿದ್ದಾನೆ, ಅದಕ್ಕಾಗಿ ಅವನನ್ನು ಕ್ಷಮಿಸಿ ಉದ್ಧಾರ ಮಾಡು ಅಂತ ಪ್ರಾರ್ಥನೆ ಮಾಡಿದರು. ಅದಕ್ಕೂ ಕೂಡ ಪರಮಾತ್ಮ ಓಗೊಟ್ಟಿದ. ಮತ್ತೇನಪ್ಪ ಅಂತಂದರೆ, ಎಲ್ಲ ಭಕ್ತರನ್ನ ನಾನೊಬ್ಬನೇ ಬಡೋದಿಲ್ಲ, ನೈತಾನ್ ವಿಹಾಯ ಕೃಪಣಾಂ ವಿಮುಕ್ಷ ಏಕಃ, ನಾನೊಬ್ಬನೇ ಎಲ್ಲರನ್ನ ಬಿಟ್ಟು ನಾನು ಬರೋದಿಲ್ಲ, ಎಲ್ಲರನ್ನ ನಾನು ನನ್ನ ಭಕ್ತರನ್ನೆಲ್ಲ ಕರ್ಕೊಂಡು ನಾನು ನಿನ್ನ ಬಳಿಗೆ ಬರ್ತೇನೆ ಅಂತ ಪ್ರಾರ್ಥನೆ ಮಾಡಿದರೆ ಪರಮಾತ್ಮ ನರಸಿಂಹ ಭಗವಂತ ಆಶೀರ್ವಾದವನ್ನು ಮಾಡಿದ. ಏನು? ಮಾಂತ ಚ್ವಾ ಮಾಂ ತ್ವಾಂಚ ಮಾಂಚ ಸ್ಮರನ್ ನಿತ್ಯಂ ಕರ್ಮ ಬಂಧಾನ್ ವಿಮುಚ್ಯತೆ. ಯಾರು ನಿನ್ನನ್ನು ನನ್ನನ್ನು ಸ್ಮರಣೆ ಮಾಡ್ತಾರೋ ಪ್ರತಿನಿತ್ಯ ಅವರಿಗೆ ನಾನು ಈ ಕರ್ಮಬಂಧದಿಂದ ನಾನು ಬಿಡಿಸಿ ಮೋಕ್ಷವನ್ನು ಕೊಡ್ತೇನೆ ಅಂತ ಪ್ರಹ್ಲಾದರಾಜರಿಗೆ ಆಶೀರ್ವಾದವನ್ನು ನೀಡಿ ಸಕಲ ವಿಧವಾದ ಪ್ರಹ್ಲಾದರಾಜರ ಸಂತೋಷಕ್ಕೆ ಕಾರಣನಾದಂತಹ ಪರಮಾತ್ಮ ಈ ಲಕ್ಷ್ಮೀ ನರಸಿಂಹ ಅನ್ನೋದನ್ನು ಮೊದಲೇ ಒಂದು ಪದ್ಯದಲ್ಲಿ ವಾದಿರಾಜ ಗುರು ಸಾರ್ವಭೌಮರು ತಿಳಿಸಿಕೊಡ್ತಾ ಇದ್ದಾರೆ. ಮತ್ತೇನಪ್ಪ ಅಂತಂದರೆ ಸಕಲ ಗುಣಗಣಂ, ಎಲ್ಲ ರೀತಿಯಾದಂತಹ ಗುಣಗಳು, ಯಾಕಂತಂದರೆ ಅವನು ಪೂರ್ಣ ಗುಣ, ಅವನಲ್ಲಿ ಸಕಲ ವಿಧವಾದಂತಹ ಅನಂತ ಗುಣಗಳು ಪರಮಾತ್ಮನಲ್ಲಿವೆ. ಆ ಅನಂತ ಗುಣಗಳು ಒಂದೊಂದೂ ಕೂಡ ಪೂರ್ಣವಾಗಿದೆ. ಹಾಗಾಗಿ ಎಣಿಸಲಿಕ್ಕಾಗದ ಗುಣಗಳು ಪರಮಾತ್ಮನಲ್ಲಿದೆ, ಎಲ್ಲ ವಿಧವಾದ ಗುಣಗಳು ಪರಮಾತ್ಮನಲ್ಲಿದೆ, ಪ್ರತಿಯೊಂದೂ ಗುಣಗಳು ಪೂರ್ಣವಾಗಿದೆ. ಇದು ವಿಶೇಷ. ಇದನ್ನು ಚಿಂತನೆ ಮಾಡಿದಂತಹ ವಾದಿರಾಜರು ಸಕಲ ಗುಣಗಣಂ ಅಂತ ಆ ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾ ಸಚ್ಚಿದಾನಂದ ಮಾತ್ರಂ. ಪರಮಾತ್ಮ ಹೇಗಿದ್ದಾನಪ್ಪ ಅಂತಂದರೆ ಕೇವಲ ನಿರ್ದೋಷನಾದ ಜ್ಞಾನಾನಂದಾದಿಗಳೇ ಸ್ವರೂಪವಾಗಿ ಉಳ್ಳವನಾಗಿದ್ದಾನೆ ಆ ಪರಮಾತ್ಮ. ಯಾವುದೇ ರೀತಿಯ ದೋಷ ಇಲ್ಲ, ಶುದ್ಧನಾದಂಥವನು ಪರಮಾತ್ಮ, ಶುದ್ಧ. ಮತ್ತೆ ಜ್ಞಾನ ಆನಂದಗಳೇ ತಾನು ದೇಹವಾಗಿ ಉಳ್ಳವನು, ಶುದ್ಧನಾದಂತಹ ಪರಮಾತ್ಮ ಅಂತ ವರ್ಣನೆ ಮಾಡಿ ಸೈಮ್ಯಾ ಸಹ್ಯೋಗ್ರ ಮೂರ್ತಿಂ. ಏನಪ್ಪ ಅಂತಂದರೆ ಸಿಂಹದಂತೆ ಆ ಪರಮಾತ್ಮ ಇದ್ದಾನಂತೆ. ಮತ್ತೇನು ಅಂತಂದರೆ ಎಲ್ಲ ತನ್ನ ಶತ್ರುಗಳಿಗೆ ತಾನು ಶತ್ರುಗಳಿಂದ ಸಹಿಸಲು ಅಸಾಧ್ಯವಾದಂತಹ ಉಗ್ರವಾದ ರೂಪ ಆ ನರಸಿಂಹ ಭಗವಂತನದ್ದಾಗಿದೆ. ನಾವು ಕೇಳ್ತೇವೆ ನರಸಿಂಹದೇವರ ಕಣ್ಗಳು ಹೇಗಿತ್ತು ಅಂತಂದರೆ ನರಸಿಂಹದೇವರ ಕಣ್ಗಳಿಂದ ಆ ಒಂದು ಬೆಂಕಿ ಅಂದರೆ ಆ ವನ್ಹಿ ಅನ್ನೋದು ಹೊರಗೆ ಬರ್ತಾ ಇತ್ತು. ಆ ರೀತಿಯಾದಂತಹ ಉಗ್ರತೆ ಆ ನರಸಿಂಹದೇವರಲ್ಲಿ ಇತ್ತು ಅಂತ ನಾವು ಕೇಳ್ತೇವೆ. ಈ ಉಗ್ರತೆ ಅನ್ನೋದು ಶತ್ರುಗಳಿಗೆ ಸಹಿಸಲು ಅಸಾಧ್ಯ. ಅಂತಹ ಶತ್ರುಗಳಿಗೆ ಸಹಿಸಲು ಅಸಾಧ್ಯವಾದಂತಹ ಉಗ್ರ ರೂಪ ಆ ಪರಮಾತ್ಮನಿಗೆ ಇದೆ, ನರಸಿಂಹ ಭಗವಂತನಿಗೆ. ಮತ್ತೇನಪ್ಪ ಅಂತಂದ್ರೆ ಸದಭಯ ಮರಿಶಂಖೌ ರಮಾಂ ಬಿಭ್ರತಂಚ. ಮತ್ ಪರಮಾತ್ಮ ಸುದರ್ಶನ ಚಕ್ರವನ್ನು ಹಿಡಿದಿದ್ದಾನೆ ಮತ್ತು ಪಾಂಚಜನ್ಯ ಶಂಖವನ್ನು ಹಿಡ್ಕೊಂಡಿದ್ದಾನೆ, ಮತ್ತೆ ತನ್ನ ತೊಡೆಯ ಮೇಲೆ ಲಕ್ಷ್ಮೀದೇವಿಯನ್ನು ಧರಿಸಿದ್ದಾನೆ. ಮತ್ತೆ ಅಂಹಸ್ಸಂಹಾರ ದಕ್ಷಂ, ಎಲ್ಲ ಪಾಪಗಳನ್ನು ಆ ನರಸಿಂಹದೇವರು ನಾಶ ಮಾಡ್ತಾರಂತೆ. ಒಂದು ಮಾತಿದೆ, ನರಸಿಂಹಾದಿಕ ಮನ್ಯಚ್ಚ ದುರಿತಾದಿ ನಿವೃತ್ತಯೇ. ದುರಿತ ಅಂತಂದರೆ ಪಾಪಗಳೂ ಆಗ್ಬೋದು, ನಮ್ಮ ಸಾಧನೆಗೆ ಬೇಕಾದ ಅಡ್ಡಿ ಏನೇನು ವಿಘ್ನಗಳಿದೆಯೋ ಅದು ಕೂಡ ಆಗುತ್ತೆ. ಅದೆಲ್ಲವನ್ನೂ ನಾವು ಕಳೆದುಕೊಂಡು ಉದ್ಧಾರ ಆಗಬೇಕು, ಸಾಧನೆಯನ್ನು ಮಾಡಿಕೊಳ್ಳಬೇಕು, ಮೋಕ್ಷವನ್ನು ಪಡ್ಕೊಳ್ಬೇಕು ಅಂತಾದರೆ ನಾವು ನರಸಿಂಹದೇವರ ಉಪಾಸನೆಯನ್ನು ಮಾಡಬೇಕಂತೆ. ನರಸಿ ನರಸಿಂಹದೇವರನ್ನು ಬಿಟ್ಟು ಬೇರೆ ಯಾವುದ ಉಪಾಸನೆಯನ್ನು ಮಾಡಬೇಡಿ. ಯಾಕೆ? ನರಸಿಂಹದೇವರ ಉಪಾಸನೆಯನ್ನು ಮಾಡೋದ್ರಿಂದ ಪಾಪಗಳು ನಾಶ ಆಗ್ತದೆ, ಎಲ್ಲ ರೀತಿಯ ದುರಿತ ನಾಶ ಆಗಿ ನಮಗೆ ಸಾಧನೆಗೆ ಅನುಕೂಲವಾಗತ್ತೆ ಅನ್ನುವ ಅರ್ಥದಲ್ಲಿ ನರಸಿಂಹದೇವರ ಬಗ್ಗೆ ಕೇಳ್ತೇವೆ. ಅದರಂತೆ ಅಂಹಸ್ಸಂಹಾರ ದಕ್ಷಂ, ಎಲ್ಲ ರೀತಿಯ ಪಾಪಗಳನ್ನು ನಾಶ ಮಾಡುವಲ್ಲಿ ಸಮರ್ಥನಾಗಿದ್ದಾನಂತೆ ಆ ಒಂದು ನರಸಿಂಹ ಭಗವಂತ. ಮತ್ತೇನು, ವಿಧಿ ಭವ ವಿಹಗೇಂದ್ರ ಚ ವಿಹ ವಿಹಗೇಂದ್ರ ಚಂದ್ರಾದಿವಂದ್ಯಂ. ಏನಪ್ಪ ಅಂತಂದರೆ ಬ್ರಹ್ಮದೇವರು, ರುದ್ರದೇವರು, ಗರುಡ, ಇಂದ್ರ, ಚಂದ್ರಾದಿಗಳಿಂದ ಪರಮಾತ್ಮ ಸದಾಕಾಲ ಅಭಿವಂದಿತನಾಗಿದ್ದಾನೆ, ನಮಸ್ಕರಿಸಲ್ಪಡ್ತಾನೆ. ಮತ್ತೇನಪ್ಪ ಅಂತಂದರೆ ರಕ್ಷೋ ವಕ್ಷೋ ವಿದಾರೋಲ್ಲ ಸದಮಲ ದೃಶಂ. ಏನು ಅಂತಂದರೆ ಆ ರಾಕ್ಷಸ ಅಂದರೆ ಆ ಹಿರಣ್ಯಕಶುಪ ಏನಿದ್ದಾನೆ, ಆ ಹಿರಣ್ಯಕಶುಪುವಿನ ಎದೆಯನ್ನು ಸೀಳಿದಂತಹ ಆ ಪರಮಾತ್ಮ ನಿರ್ಮಲವಾದಂತಹ ಕಣ್ಣುಗಳುಳ್ಳವನಾಗಿದ್ದಾನಂತೆ. ಮತ್ತೇನು, ಅಂತಹ ಲಕ್ಷ್ಮೀ ನರಸಿಂಹದೇವರನ್ನ ನೌಮಿ, ನಾನು ನಮಸ್ಕರಿಸ್ತೇನೆ ಅಂತ ವಾದಿರಾಜ ಗುರು ಸಾರ್ವಭೌಮರು ಮೊದಲನೆಯ ಪದ್ಯದಲ್ಲಿ ನರಸಿಂಹದೇವರ ಸ್ತೋತ್ರವನ್ನು ಮಾಡಿದ್ದಾರೆ. ಇಷ್ಟೇ ಅಲ್ಲ, ಅವರು ಪ್ರತಿನಿತ್ಯ ನರಸಿಂಹದೇವರ ಧ್ಯಾನ ಇಲ್ಲದೆ ಇರ್ತಾ ಇರಲಿಲ್ವಂತೆ. ಅವರೇ ಒಂದು ದೇವರನಾಮದಲ್ಲಿ ಹೇಳಿದ್ದಾರೆ, ಏನು? ಏನ ಹೇಳಲಿ ನರ ಹರಿ ನಿನ್ನ ಮಹಿಮೆಗಳ, ನಿನ್ನ ಧ್ಯಾನ ಮಾಡೆನೆಂದರೆ ನಿಲ್ಲಗೊಡದು ಮನ. ಏನ ಹೇಳಲಿ ನರ ಹರಿ ನಿನ್ನ ಮಹಿಮೆಗಳ. ಸ್ವಾಮಿ ನರಸಿಂಹ, ನಿನ್ನ ಮಹಿಮೆ ಏನನ್ ಏನಂತ ನಾನು ಕೊಂಡಾಡ್ಲಿ? ಒಂದು ದಿನವಾದರೂ ನಿನ್ನ ಧ್ಯಾನವನ್ನ ಮಾಡದೆ ನನ್ನ ಕೈಲಿ ಇರ್ಲಿಕ್ಕಾಗೋದಿಲ್ಲ. ನಾನು ಪ್ರತಿನಿತ್ಯ ಸದಾಕಾಲ ನಿನ್ನ ಧ್ಯಾನವನ್ನ ಮಾಡ್ತೇನೆ ಅಂತ ಹೇಳಿ ಆ ನರಸಿಂಹದೇವರನ್ನ ವಿಶೇಷವಾಗಿ ಆ ವಾದಿರಾಜರು ಹೇಗೆ ಸಂಸ್ಕೃತ ಭಾಷೆಯಲ್ಲಿ ಇಲ್ಲಿ ಸ್ತೋತ್ರ ಮಾಡಿದ್ದಾರೋ ಅದೇ ರೀತಿಯಲ್ಲಿ ಕನ್ನಡ ಭಾಷೆಯಲ್ಲೂ ಕೂಡ ಆ ನರಸಿಂಹದೇವರನ್ನ ಸ್ತೋತ್ರ ಮಾಡಿದ್ದಾರೆ ವಾದಿರಾಜ ಗುರು ಸಾರ್ವಭೌಮರು. ಎರಡನೆಯ ಶ್ಲೋಕದಲ್ಲಿ ವರಾಹದೇವರನ್ನ ವಾದಿರಾಜ ಗುರು ಸಾರ್ವಭೌಮರು ಸ್ತೋತ್ರ ಮಾಡ್ತಾ ಇದ್ದಾರೆ. ವಾಮಾಂಕಸ್ಥಧರ ಕರಾಂಜಲಿ ಪುಟ ಪ್ರೇಮಾತಿ ಹೃಷ್ಟಾಂತರಂ ಸೀಮಾತೀತ ಗುಣಂ ಫಣೀಂದ್ರ ಫಣಗ ಶ್ರೀಮಾನ್ಯ ಪಾದಾಂಬುಜಂ ಕಾಮಾದ್ಯಾಕರ ಚಕ್ರ ಶಂಖ ಸುವರೋದ್ದಾಮಾಭಯೋದ್ಯತ್ಕರಂ ಸಾಮಾದೀಡ್ಯ ವರಾಹ ರೂಪಮಮಲಂ ಹೇಮಾನಸೇ ಮಂಸ್ಮರ ಅಂತ ಹೇಳಿ ಸ್ತೋತ್ರ ಮಾಡ್ತಾ ಇದ್ದಾರೆ. ವಾಮಾಂಕಸ್ಥಧರ ಕರಾಂಜಲಿ ಪುಟ ಪ್ರೇಮಾತಿ ಹೃಷ್ಟಾಂತರಂ ಏನಪ್ಪ ಅಂತಂದರೆ, ಎಡ ತೊಡೆಯ ಮೇಲೆ ಭೂದೇವಿ ಕೂತಿದ್ದಾಳೆ. ಭೂದೇವಿ ತನ್ನ ಎರಡೂ ಕೈಗಳಲ್ಲಿ ಬೊಗಸೆಯಿಂದ ಪ್ರೇಮಾಮೃತವನ್ನು ತುಂಬಿ ಆ ಪರಮಾತ್ಮನ ಮೇಲೆ ಸುರಿಸ್ತಾ ಇದ್ದಾಳೆ ಏನೋ ಅನ್ನುವಂತೆ ಕಾಣ್ತಾ ಇದೆಯಂತೆ. ಮತ್ತೆ ಆ ಪ್ರೇಮದಿಂದ ಅತ್ಯಂತ ಸಂತುಷ್ಟನಾದಂತಹ ಅಂತರಂಗವುಳ್ಳವನಾಗಿದ್ದಾನೆ ಆ ಪರಮಾತ್ಮ. ಮತ್ತೇನು, ಎಣೆಯಿಲ್ಲದ ಗುಣಸ್ವರೂಪನಾಗಿದ್ದಾನೆ. ಗುಣಗಳೇ ತನ್ನ ಸ್ವರೂಪ, ಅಂದರೆ ಎಣೆಯಿಲ್ಲದ ಅಂದರೆ ಅನಂತ ಗುಣಗ ಗುಣಸ್ವರೂಪನಾಗಿದ್ದಾನೆ ಆ ವರಾಹ ಭಗವಂತ. ಮತ್ತೇನು ಅಂದರೆ ಆ ವರಾಹನ ಹೆಡೆಯ ಮೇಲೆ ತನ್ನ ಪಾದವನ್ನು ಇಟ್ಟಿದ್ದಾನೆ ಆ ಪರಮಾತ್ಮ. ಆ ವರಾಹ ಇದು ವರಾಹ ರೂಪ ಭಗವಂತ ಆ ಶೇಷದೇವರ ಹೆಡೆಯ ಮೇಲೆ ತನ್ನ ಪಾದವನ್ನು ಇಟ್ಟಿದ್ದಾನೆ. ಆ ಪಾದ ಎಂಥದ್ದಪ್ಪ ಅಂತಂದರೆ ಲಕ್ಷ್ಮೀದೇವಿಯಿಂದಲೂ ಗೌರವಿಸಲು ಯೋಗ್ಯವಾದಂತಹ, ಗೌರವಿಸಲ್ಪಡುವಂತಹ ಆ ಒಂದು ಉತ್ತಮವಾದ ಪಾದ ಕಮಲವನ್ನು ಹೊಂದಿದ್ದಾನೆ ಆ ಪರಮಾತ್ಮ. ಕಾಮ ಮುಂತಾದವುಗಳಿಗೆ ಅಭಿಮಾನಿಗಳಾದಂತಹ ಆ ಚಕ್ರ, ಶಂಖ, ಉತ್ತಮವಾದಂತಹ ಅಭಯ ಮುಂತಾದ ಇವುಗಳೇ ಮೊದಲಾದ ಮುದ್ರೆಗಳಿಂದ, ಆಯುಧಗಳಿಂದ ಪ್ರಕಾಶಮಾನವಾಗಿ ಆ ವರಾಹರೂಪ ಭಗವಂತ ಕಾಣಿಸ್ತಾ ಇದ್ದಾನೆ. ಮತ್ತೆ ಸಾಮಾಧಿ ವೇದಗಳಿಂದ ತಾನು ಸ್ತುತಿಸಲ್ಪಡ್ತಾ ಇದ್ದಾನಂತೆ ಪರಮಾತ್ಮ. ಯಾಕೆ ಅಂತಂದರೆ ಓಂ ಅಂತ ನಾವೇನು ಹೇಳ್ತೇವೋ ಇದು ಸಕಲ ವೇದಕ್ಕೆ ಮೂಲ.
ಸಕಲ ವೇದಗಳು ಕೂಡ ಇದರಲ್ಲಿ ಅಡಗಿದೆ. ಓಂ ಆ ಪ್ರಣವದ ಒಂದು ವಿಸ್ತಾರವೇ ಗಾಯತ್ರಿ, ಗಾಯತ್ರಿಯ ವಿಸ್ತಾರವೇ ಪುರುಷ ಸೂಕ್ತ, ಪುರುಷ ಸೂಕ್ತದ ವಿಸ್ತಾರವೇ ಸಮಗ್ರ ವೇದ. ಸಮಗ್ರ ವೇದಗಳು ಯಾರನ್ನ ಹೇಳುತ್ತಪ್ಪ ಅಂತಂದರೆ ಪರಮಾತ್ಮನನ್ನೇ ಹೇಳ್ತದಂತೆ. ಪರಮಾತ್ಮನನ್ನು ಬಿಟ್ಟು ಬೇರೆ ಯಾವುದನ್ನೂ ಕೂಡ ಹೇಳೋದಿಲ್ಲ. ಮತ್ತು ಕರ್ಮಾದಿಗಳನ್ನು ಕೂಡ ಆ ವೇದ ಪ್ರತಿಪಾದನೆ ಮಾಡುತ್ತಲ್ಲ ಅಂತಂದರೆ ಕರ್ಮಾದಿಗಳಿಗೂ ಕೂಡ ಭಗವತ್ಪರವಾಗಿ ಅರ್ಥೈಸಬಹುದು, ಅರ್ಥ ಮಾಡಬೇಕು. ಹಾಗಾಗಿ ಸಕಲ ವೇದವೂ ಕೂಡ ಆ ಪರಮಾತ್ಮನನ್ನೇ ಹೇಳ್ತಕ್ಕಂಥದ್ದಾಗುತ್ತೆ. ಅಂತಹ ಸಾಮವೇದದಿಂದ ಸ್ತುತ್ಯನಾದಂತಹ ಪ್ರತಿಪಾದ್ಯನಾದಂತಹ ಆ ವರಾಹ ರೂಪ ರೂಪನಾದಂತಹ ಆ ಪರಮಾತ್ಮ ಈ ಮನಸ್ಸಿನಿಂದ ಸದಾಕಾಲ ನೆನೆಸ್ತಕ್ಕಂಥವನಾಗಲಿ. ಅಂದರೆ ನನ್ನ ಮನಸ್ಸು ಯಾವಾಗಲೂ ಕೂಡ ವರಾಹದೇವರಲ್ಲೇ ನೆಟ್ಟದ್ದಾಗಲಿ, ಅವನ ಸ್ಮರಣೆ ಯಾವಾಗಲೂ ನನ್ನ ಮನಸ್ಸಲ್ಲಿ ಬರಲಿ ಎನ್ನುವ ಒಂದು ಪ್ರಾರ್ಥನೆಯನ್ನು ಎರಡನೆಯ ಶ್ಲೋಕದಿಂದ ವಾದಿರಾಜ ಗುರು ಸಾರ್ವಭೌಮರು ಮಾಡ್ತಾ ಇದ್ದಾರೆ. ಮೂರನೆಯ ಶ್ಲೋಕದಲ್ಲಿ ವಾದಿರಾಜ ಗುರು ಸಾರ್ವಭೌಮರು ವರಾಹದೇವರನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ಕೋಲಾಯ ಲಸದಾಕಲ್ಪ ಜಾಲಾಯ ವನಮಾಲಿನೇ ನೀಲಾಯ ನಿಜ ಭಕ್ತೌಘ ಪಾಲಾಯ ಹರಯೇ ನಮಃ ಅಂತ ಸ್ತೋತ್ರ ಮಾಡಿದ್ದಾರೆ. ಏನು ಅಂತಂದರೆ ಅನೇಕ ಭೂಷಣಗಳ ಸಮೂಹವುಳ್ಳಂಥವನು ಆ ಪರಮಾತ್ಮ. ಭೂಷಣಗಳು ಅಂತಂದರೆ ಅಲಂಕಾರಕ್ಕೆ ನಾವೇನು ಸರಗಳನ್ನು, ಅನೇಕ ಆಭರಣಗಳನ್ನು ಏನು ಹಾಕ್ಕೊಳ್ತೀವೋ ಅದನ್ನು ಭೂಷಣಗಳು ಅಂತ ಕರಿತೇವೆ. ಆ ಭೂಷಣಗಳ ಸಮೂಹವನ್ನೇ ಪರಮಾತ್ಮ ಉಳ್ಳವನಾಗಿದ್ದಾನಂತೆ. ಅಂದರೆ ಅನೇಕ ಆಭರಣಗಳನ್ನು ಆ ವರಾಹರೂಪಿ ಭಗವಂತ ಧರಿಸಿದ್ದಾನೆ ಅಂತ ನಾವು ತಿಳ್ಕೊಳ್ಬೇಕು. ಮತ್ತೇನು ಅಂತಂದರೆ ವನಮಾಲಿನೇ, ಏನು ಅಂತಂದರೆ ಉತ್ತಮವಾದ ಒಂದು ಹೂಗಳಿಂದ ಕೂಡಿದಂತಹ ಆ ಮಾಲೆಯನ್ನು ಆ ವರಾಹರೂಪಿ ಭಗವಂತ ಧರಿಸಿದ್ದಾನೆ. ನೀಲ ನಿಜ ಭಕ್ತೌಘ ಪಾಲಾಯ, ನಿಜ ಅಂತಂದರೆ ತನ್ನ ನಿಜವಾಗಲೂ ಪರಮಾತ್ಮನನ್ನು ಉಪಾಸನೆ ಮಾಡ್ತಕ್ಕಂತಹ ಭಕ್ತರು ಅಂತ ಯಾರಿದ್ದಾರೋ ಆ ಎಲ್ಲ ಭಕ್ತರ ಸಮೂಹವನ್ನು ನಿಜ ಭಕ್ತೌಘ ಪಾಲಾಯ, ಔಘ ಅಂತಂದರೆ ಸಮೂಹ, ಆ ತನ್ನ ನಿಜವಾದ ಭಕ್ತರ ಸಮೂಹವನ್ನು ಆ ಒಂದು ವರಾಹರೂಪಿ ಭಗವಂತ ಕಾಪಾಡ್ತಾ ಇದ್ದಾನಂತೆ. ಮತ್ತೆ ನೀಲಾಯ, ಆ ವರಾಹದೇವರ ಬಣ್ಣ ಏನಪ್ಪ, ಹೇಗೆ ಕಾಣಿಸ್ತಾ ಇದ್ದಾರೆ ವರಾಹದೇವರು ಅಂತಂದರೆ ನೀಲಾಯ, ನೀಲವರ್ಣನಾಗಿದ್ದಾನಂತೆ ಆ ಪರಮಾತ್ಮ. ಆ ನೀಲವರ್ಣನಾದಂತಹ ಆ ವರಾಹರೂಪಿಯಾದ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಮೂರನೇ ಶ್ಲೋಕದಲ್ಲಿ ವಾದಿರಾಜಗುರು ಸಾರ್ವಭೌಮರು ಆ ಪರಮಾತ್ಮನನ್ನು ವರ್ಣನೆ ಮಾಡ್ತಾ ಇದ್ದಾರೆ. ನಾಲ್ಕನೆಯ ಶ್ಲೋಕದಲ್ಲಿ ಆ ವರಾಹದೇವರನ್ನು ವಾದಿರಾಜಗುರು ಸಾರ್ವಭೌಮರು ವರ್ಣನೆ ಮಾಡ್ತಾ ಇದ್ದಾರೆ. ಧಾತ್ರೀಂ ಶುಭಗುಣ ಪಾತ್ರೀಮಾದಾಯಾಶೇಷ ವಿಬುಧ ಮೋದಾಯ ಶೇಷೇ ತಮಿಮಮ ದೋಷೇ ಧಾತುಂ ಹಾತುಂ ಚ ಶಂಕಿನಂ ಶಂಕೆ ಅಂತ ನಾಲ್ಕನೇ ಶ್ಲೋಕ. ಏನು ಅಂದರೆ ಧಾತ್ರೀಂ ಶುಭಗುಣ ಪಾತ್ರೀಂ. ಧಾತ್ರಿ ಅಂತಂದರೆ ಆ ಭೂದೇವಿ ಏನಿದ್ದಾಳೆ ಮಂಗಳಕರವಾದಂತಹ ಗುಣಗಳಿಗೆ ಆಶ್ರಯಳಾಗಿದ್ದಾಳಂತೆ ಆ ಭೂದೇವಿ. ಮತ್ತೇನಪ್ಪ ಅಂತಂದರೆ ಧಾತ್ರೀಂ ಶುಭಗುಣ ಪಾತ್ರೀಂ ಆದಾಯಾಶೇಷ ವಿಬುಧ ಮೋದಾಯ, ಈ ಒಂದು ವಾಕ್ಯದಿಂದ ಆ ಚರಿತ್ರೆಯನ್ನು ಹೇಳ್ತಾ ಇದ್ದಾರೆ ವಾದಿರಾಜ ಗುರು ಸಾರ್ವಭೌಮರು, ಭಾಗವತೋಕ್ತ ಚರಿತ್ರೆಯನ್ನು. ಏನು ಅಂದರೆ ಮಂಗಳಕರವಾದಂತಹ ಈ ಭೂದೇವಿಯನ್ನ ಹಿರಣ್ಯಾಕ್ಷ ಎನ್ನುವಂತಹ ಅಸುರ ತಾನೇನು ಮಾಡ್ತಾನೆ, ಈ ಭೂಮಿಯನ್ನು ಅಪಹಾರ ಮಾಡಿ ತಾನು ಸಮುದ್ರದ ಒಳಗೆ ತಾನು ಪ್ರವಿಷ್ಟನಾಗಿ ಬಿಡ್ತಾನೆ. ಆದ ಮೇಲೆ ಸಕಲ ದೇವತೆಗಳು, ಸಕಲ ಜ್ಞಾನಿಗಳು, ಸಜ್ಜನರು ಎಲ್ಲರೂ ಸಹಿತ ಆ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡಿದಾಗ ಆ ಪರಮಾತ್ಮ ವರಾಹ ರೂಪವನ್ನು ತಾಳಿ ತಾನು ಸಮುದ್ರದೊಳಗೆ ಪ್ರವೇಶ ಮಾಡಿ ಆ ಹಿರಣ್ಯಾಕ್ಷ ಎಂಬಂತಹ ಅಸುರನನ್ನು ಕೊಂದು ಆ ಭೂಮಿಯನ್ನು ಮೇಲೆ ತಂದು ತಾನು ಉದ್ಧರಿಸಿದ ಅಂತ ನಾವು ಚರಿತ್ರೆಯಲ್ಲಿ ಕೇಳ್ತೇವೆ. ಅದಕ್ಕೆ ಹೇಳಿದರು, ಇದರಿಂದ ಏನಾಯಿತು ಅಂತಂದರೆ ಎಲ್ಲ ದೇವತೆಗಳಿಗೆ, ಎಲ್ಲ ಜ್ಞಾನಿಗಳಿಗೆ, ಸಜ್ಜನರಿಗೆ ಬಹಳಷ್ಟು ಸಂತೋಷವಾಯಿತಂತೆ. ಅದಕ್ಕೆ ಹೇಳಿದರು ಧಾತ್ರೀಂ ಶುಭ ಗುಣ ಪಾತ್ರೀಂ, ಮಂಗಳಕರವಾದ ಗುಣಗಳಿಂದ ಕೂಡಿದಂತಹ ಆ ಭೂದೇವಿಯನ್ನ ಆದಾಯ ಸಮುದ್ರದಿಂದ ತಾನು ತಂದು ಉದ್ಧರಿಸಿ ಅಶೇಷ ವಿಬುಧ ಮೋದಾಯ, ಅನೇಕ ಅಂದರೆ ದೇವತೆಗಳಿಗೆ, ಜ್ಞಾನಿಗಳಿಗೆ ಎಲ್ಲರಿಗೂ ಕೂಡ ಸಂತೋಷವಾಗುವಂತೆ ಆ ಪರಮಾತ್ಮ ಎಲ್ಲರನ್ನ ಅನುಗ್ರಹಿಸಿದ. ಮತ್ತೇನಪ್ಪ ಅಂತಂದರೆ ಆ ಎತ್ತಿದ ಭೂದೇವಿಯನ್ನ ತಾನು ತೊಡೆಯ ಮೇಲೆ ಆ ವರಾಹರೂಪಿ ಭಗವಂತ ಕೂಡಿಸ್ಕೊಂಡಿದ್ದಾನೆ. ಕೂಡಿಸ್ಕೊಂಡಾಗ ಆ ಪರಮಾತ್ಮನಿಗೆ ಒಂದು ಚಿಕ್ಕ ಸಂದೇಹ ಬಂತು ಅಂತ ನಾನು ಊಹಿಸ್ತೇನೆ ಅಂತ ವಾದಿರಾಜ ಗುರು ಸಾರ್ವಭೌಮರು ಹೇಳ್ತಾರೆ. ಏನು ಆ ಶಂಕೆ ಅಂತಂದರೆ, ಶೇಷೇ ತಮಿಮಮ ದೋಷೇ ಧಾತುಂ ಹಾತುಂ ಚ ಶಂಕಿನಂ ಶಂಕೆ. ಏನು ಅಂದರೆ ಆ ವರಾಹದೇವರು ಏನು ನಿಂತಿದ್ದಾರೋ ಎಡಗಾಲನ್ನ ಶೇಷದೇವರ ಫಣಿಯ ಮೇಲೆ, ಹೆಡೆಯ ಮೇಲೆ ತಾವು ಇಡ್ತಕ್ಕಂಥವರಾಗಿದ್ದಾರೆ. ಪರಮಾತ್ಮ ಇಟ್ಟು ಎಡ ತೊಡೆಯ ಮೇಲೆ ಆ ಭೂದೇವಿಯನ್ನು ಕೂಡಿಸ್ಕೊಂಡಿದ್ದಾನೆ. ಈಗ ಒಂದು ಸಂದೇಹ ಬಂತಂತೆ, ಶೇಷದೇವರು ಅಂತಂದರೆ ಯಾವ ರೀತಿಯ ದೋಷವಿಲ್ಲದ ಆ ಶೇಷದೇವರ ಮೇಲೆ ಈ ಭೂದೇವಿಯನ್ನು ನಾನು ಇಡ್ಲೋ ಅಥವಾ ನನ್ನ ತೊಡೆಯ ಮೇಲೆ ಈ ಭೂದೇವಿಯನ್ನು ಕೂಡಿಸ್ಕೊಳ್ಳೋ ಅಂತ ಸಂದೇಹ ಬರುವಂತೆ ಆ ವರಾಹದೇವರು ಕಾಣ್ತಾ ಇದ್ದಾರೆ ಅಂತ ನಾನು ಊಹಿಸ್ತೇನೆ ಅಂತ ವಾದಿರಾಜ ಗುರು ಸಾರ್ವಭೌಮರು ಚಮತ್ಕಾರವಾಗಿ ಆ ವರಾಹ ರೂಪಿಯಾದ ಭಗವಂತನನ್ನ ನಾಲ್ಕನೆಯ ಶ್ಲೋಕದಿಂದ ಸ್ತೋತ್ರ ಮಾಡಿದ್ದಾರೆ. ಐದನೆಯ ಶ್ಲೋಕದಿಂದ ಆ ವರಾಹದೇವರನ್ನ ವಾದಿರಾಜ ಗುರು ಸಾರ್ವಭೌಮರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಮೋಸ್ತು ಹರಯೇ ಯುಕ್ತಿಗಿರಯೇ ನಿರ್ಜಿತಾರಯೇ ಸಮಸ್ತ ಗುರವೇ ಕಲ್ಪತರವೇ ಪರವೇದಿನಾಂ. ಏನು ಅಂದರೆ ಯುಕ್ತಿಗಿರಯೇ, ಯುಕ್ತಿಗಳಿಗೆ ಕುಯುಕ್ತಿಗಳಿಗೆ ಬೆಟ್ಟದಂತೆ ಇದ್ದಾನೆ ಆ ವರಾಹದೇವರು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಉದಾಹರಣೆಯನ್ನು ಕೊಟ್ಟರು ಅಂತಂದರೆ, ಯಾವುದೇ ರೀತಿಯ ಗಾಳಿ, ಚಳಿ, ಮಳೆ, ಸಿಡಿಲು, ಮಿಂಚು ಏನೇ ಬಂದರೂ ಕೂಡ ಅಚಲವಾಗಿ ದೃಢವಾಗಿ ನಿಂತಿರ್ತದೆ ಪರ್ವತ. ಹೇಗೋ ಕುಯುಕ್ತಿಗಳಿಂದ ಪ ಪರಮಾತ್ಮನ ಬಗ್ಗೆ ಏನೇ ಹೇಳಲಿಕ್ಕೆ ಹೋದರೂ ಕೂಡ ಪರಮಾತ್ಮನಲ್ಲಿ ಯಾವ ವ್ಯತ್ಯಾಸವೂ ಆಗೋದಿಲ್ಲ. ಅಂದರೆ ಸಕಲ ಗುಣ ಪರಿಪೂರ್ಣನಾಗೇ ಆ ಪರಮಾತ್ಮ ಇರ್ತಾನೆ. ಅಂತಹ ಕುಯುಕ್ತಿಗಳಿಗೆಲ್ಲ ಬೆಟ್ಟ ಹೇಗೆ ಅಚಲವಾಗಿ ದೃಢವಾಗಿ ಇರ್ತದೋ ಆದರೆ ಅದರಂತೆ ಈ ವರಾಹರೂಪಿ ಭಗವಂತ ಆ ಕುಯುಕ್ತಿಗಳಿಗೆಲ್ಲವೂ ಕೂಡ ದೃಢವಾಗಿ ಅಚಲವಾಗಿ ಇರ್ತಾನೆ. ಏನೇ ಕುಯುಕ್ತಿಗಳನ್ನು ಕೊಟ್ಟು ಪರಮಾತ್ಮ ಹಾಗಿದ್ದಾನೆ ಹೀಗಿದ್ದಾನೆ ಅಂತ ವ್ಯತ್ಯಾಸ ಮಾಡಿ ತೋರಿಸ್ಲಿಕ್ಕೆ ಬಂದರೂ ಯಾವ ವ್ಯತ್ಯಾಸವೂ ಪರಮಾತ್ಮನಲ್ಲಿ ಆಗೋದಿಲ್ಲ. ಆ ರೀತಿಯಾದಂತಹ ದೃಢವಾದಂತಹ ಒಂದು ಸ್ವರೂಪ ಆ ಒಂದು ವರಾಹರೂಪಿಯಾದಂತಹ ಪರಮಾತ್ಮನದ್ದು. ಮತ್ತೇನಪ್ಪ ಅಂತಂದರೆ ನಿರ್ಜಿತಾರಯೇ, ಯಾವ ಶತ್ರುಗಳಿಂದಲೂ ಸಹಿತ ಆ ವರಾಹದೇವರನ್ನ ಗೆಲ್ಲಲಿಕ್ಕಾಗೋದಿಲ್ಲಂತೆ. ವರಾಹದೇವರನ್ನ ಬಿಡಿ, ವರಾಹದೇವರನ್ನ ಉಪಾಸನೆ ಮಾಡುವಂತಹ ಯಾವ ಸಜ್ಜನರಿರ್ತಾರೋ ಅವರನ್ನೇ ಗೆಲ್ಲಿಕ್ಕೆ ಆಗೋದಿಲ್ಲ. ಅನೇಕ ಘಟನೆಗಳು ಸಾಕ್ಷಿಯಾಗಿ ಇವೆ. ಆ ವರಾಹದೇವರ ಉಪಾಸನೆಯನ್ನು ಮಾಡ್ತಕ್ಕಂತಹ ಸಜ್ಜನರು, ಜ್ಞಾನಿಗಳು ಅಂತ ಯಾರ್ಯಾರಿದ್ದಾರೋ ಅವರನ್ನೇ ಶತ್ರುಗಳಿಂದ ಗೆಲ್ಲಿಕ್ಕಾಗೋದಿಲ್ಲ. ಅವರನ್ನೇ ಗೆಲ್ಲಿಕ್ಕಾಗೋದಿಲ್ಲ ಅಂತಂದರೆ ಆ ವರಾಹರೂಪಿಯಾದ ಪರಮಾತ್ಮನನ್ನೇ ಗೆಲ್ಲಿಕ್ಕಾಗ್ತದೆಯಾ? ಖಂಡಿತವಾಗಲೂ ಇಲ್ಲ. ಆದ್ರಿಂದ ಯಾವ ಶತ್ರುಗಳಿಂದಲೂ ಕೂಡ ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ ಆ ಪರಮಾತ್ಮನನ್ನು. ಅದಕ್ಕೆ ನಿರ್ಜಿತಾರಯೇ ಅಂತಂದರು. ಮತ್ತೆ ಪರವೇದಿನಾಂ, ಪರತತ್ವವನ್ನು ತಿಳಿತಕ್ಕಂತಹ ಸಜ್ಜನರು ಅಂತ ಯಾರಿದ್ದಾರೋ, ಜ್ಞಾನಿಗಳು ಅಂತ ಯಾರಿದ್ದಾರೋ ಅವರಿಗೆಲ್ಲರಿಗೂ ಕೂಡ ಗುರುವಾಗಿದ್ದಾನೆ ಆ ವರಾಹರೂಪಿಯಾದಂತಹ ಪರಮಾತ್ಮ. ಕಲ್ಪತರವೇ, ಎಲ್ಲ ರೀತಿಯ ಅಭೀಷ್ಟಗಳನ್ನು ಕೊಡ್ತಕ್ಕಂಥವನಾಗ್ತಾನೆ ವರಾಹರೂಪಿಯಾದಂತಹ ಪರಮಾತ್ಮ. ಯಾಕೆ ಅಂತಂದರೆ ಪರತತ್ವಗಳು ಅಂತಂದರೆ ನಮ್ಮ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತದಲ್ಲಿ ಏನು ಪರಮಾತ್ಮನನ್ನು ಹೇಳಿದ್ದಾರೋ, ತತ್ವಗಳನ್ನು ಹೇಳಿದ್ದಾರೋ, ಇದೇನೇ ಉತ್ತಮವಾದಂತಹ ತತ್ವಗಳು. ಈ ತತ್ವಗಳನ್ನು ತಿಳಿಬೇಕು ಎನ್ನುವ ಉದ್ದೇಶದಿಂದ ಯಾರು ತಮ್ಮ ಜೀವನವನ್ನು, ತನುಮನ ಧನಾದಿಗಳನ್ನು ಅವರು ವಿನಿಯೋಗ ಮಾಡಿ ವಿಶೇಷವಾಗಿ ಆ ಪರಮಾತ್ಮನನ್ನು ತಿಳಿದುಕೊಳ್ಳಬೇಕು, ಆಚಾರ್ಯರ ಸಿದ್ಧಾಂತದಲ್ಲಿ ಹೇಳಿದಂತಹ ವಿಷಯಗಳನ್ನು ತಿಳ್ಕೊಳ್ಬೇಕು ಅಂತ ಯಾರು ನಿರಂತರ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೋ ಅಂತಹ ಜ್ಞಾನಿಗಳಿಗೆ ಅಂಥವರ ಜವಾಬ್ದಾರಿಯನ್ನು ತಗೊಳ್ಳೋದು ಯಾರಪ್ಪ ಅಂತಂದರೆ ಈ ವರಾಹರೂಪಿಯಾದ ಪರಮಾತ್ಮ. ಅದಕ್ಕೆ ಹೇಳಿದರು ಕಲ್ ಪರವೇದಿನಾಂ ಕಲ್ಪತರವೇ. ಆ ರೀತಿಯಾಗಿ ಆ ಪರತತ್ವಗಳನ್ನು ತಿಳ್ಕೊಳ್ಬೇಕು ಅಂತ ಆಕಾಂಕ್ಷೆಯಿಂದ ಕೂಡಿ ಯಾರು ಪ್ರಯತ್ನಿಸ್ತಾರೋ ಅವರಿಗೆ ಕಲ್ಪವೃಕ್ಷದಂತೆ ಈ ವರಾಹ ರೂಪಿಯಾದಂತಹ ಪರಮಾತ್ಮ ಇದ್ದಾನೆ. ಕೇವಲ ಕಲ್ಪವೃಕ್ಷದಂತೆ ಇದ್ದಾನ ಅಲ್ಲ, ಸಮಸ್ತ ಗುರವೇ, ಆ ಎಲ್ಲ ಜ್ಞಾನಿಗಳಿಗೆ ಸಜ್ಜನರಿಗೆ ಗುರುವಿನ ಗುರುವಿನ ಸ್ಥಾನದಲ್ಲಿ ಆ ಪರಮಾತ್ಮ ಇದ್ದಾನೆ. ಸರ್ವಜ್ಞನಾದಂತಹ ಪರಮಾತ್ಮ ಅವನೇ. ಸರ್ವಜ್ಞರಾದಂತಹ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೂ ಗುರು ಯಾರಪ್ಪ ಅಂತಂದರೆ ಆ ಪರಮಾತ್ಮನೇ. ಹಾಗಾಗಿ ಸಕಲ ಸಜ್ಜನ ಸಮುದಾಯಕ್ಕೆ, ಜ್ಞಾನಿಗಳ ಸಮುದಾಯಕ್ಕೆ, ದೇವತೆಗಳ ಸಮುದಾಯಕ್ಕೆ ಎಲ್ಲರಿಗೂ ಕೂಡ ತಾನು ಗುರು ಗುರುವಿನ ಸ್ಥಾನದಲ್ಲಿ ಗುರುವಾಗಿ ಆ ವರಾಹರೂಪಿಯಾದಂತಹ ಪರಮಾತ್ಮ ಇದ್ದಾನೆ. ಇಂತಹ ಪರಮಾತ್ಮನಿಗೆ ನಮೋಸ್ತು ಹರಯೇ, ಇಂತಹ ವರಾಹರೂಪಿಯಾದಂತಹ ಆ ಪರಮಾತ್ಮನಿಗೆ ನಾನು ನಮಸ್ಕಾರಗಳನ್ನು ಮಾಡ್ತೇನೆ ಅಂತ ಈ ಐದು ಶ್ಲೋಕಗಳಲ್ಲಿ ಮೊದಲನೆಯ ಶ್ಲೋಕದಲ್ಲಿ ನರಸಿಂಹದೇವರನ್ನು ಸ್ತೋತ್ರ ಮಾಡ್ತಾರೆ. ಮಿಕ್ಕಿ ಮಿಕ್ಕಿ ಉಳಿದ ಎಲ್ಲ ಶ್ಲೋಕಗಳಿಂದ ಆ ವರಾಹರೂಪಿಯಾದಂತಹ ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಇದರಿಂದ ನಮಗೇನು ಗೊತ್ತಾಗುತ್ತೆ, ವರಾಹರೂಪಿಯಾದಂತಹ ಪರಮಾತ್ಮನ ಉಪಾಸನೆಯಿಂದ ಸಾಧನೆಗೆ ಬೇಕಾದಂತಹ ಉತ್ತಮವಾದಂತಹ ಜಾಗ ನಮಗೆ ಸಿಗುತ್ತೆ. ನರಸಿಂಹದೇವರ ಉಪಾಸನೆಯಿಂದ ಆ ಸಾಧನೆಗೆ ಬರುವಂತಹ ಎಲ್ಲ ವಿಘ್ನಗಳು ನಮಗೆ ಪರಿಹಾರವಾಗುತ್ತೆ. ಆದ್ದರಿಂದ ಎರಡೂ ಸಾಧನೆ ಮಾಡಲಿಕ್ಕೆ ಉತ್ತಮವಾದ ಜಾಗ ಬೇಕು, ಸಾಧನೆ ಮಾಡುವಾಗ ಬರುವಂತಹ ವಿಘ್ನಗಳ ವಿನಾಶವಾಗಬೇಕು. ಅದಕ್ಕೋಸ್ಕರ ವಾದಿರಾಜ ಗುರುಸಾರ್ವಭೌಮರು ಎರಡೂ ರೂಪದ ಉಪಾಸನೆಯನ್ನು ಒಂದೇ ಸ್ತೋತ್ರದಲ್ಲಿ ನಮಗೆ ಹೇಳಿಕೊಟ್ಟು, ಯಾರು ಈ ಸ್ತೋತ್ರದ ಪಠನ ಪಾರಾಯಣ ಪಾರಾಯಣಾದಿಗಳನ್ನು ಮಾಡಿ ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾರೋ ಅವರಿಗೆ ಉತ್ತಮವಾದಂತಹ ಸಾಧನೆಗೆ ಅನುಕೂಲವಾದಂತಹ ಒಂದು ಸ್ಥಾನ, ಒಳ್ಳೆಯ ಭೂಮಿ ಅವರ ಅವರದ್ದಾಗತ್ತೆ. ಮತ್ತೆ ಸಾಧನೆಯನ್ನು ಮಾಡಿಕೊಳ್ಬೇಕಾದ್ರೆ ಅನೇಕ ವಿಘ್ನಗಳ ವಿನಾಶವಾಗುತ್ತೆ ಎನ್ನುವ ಅರ್ಥದಲ್ಲಿ ಈ ಎರಡೂ ಪರಮಾತ್ಮನನ್ನು ಒಟ್ಟುಗೂಡಿಸಿಕೊಂಡು ಈ ಸ್ತೋತ್ರವನ್ನು ರಚನೆ ಮಾಡಿಕೊಟ್ಟಂತಹ ವಾದಿರಾಜ ಗುರುಸಾರ್ವಭೌಮರಿಗೆ ಎಷ್ಟು ನಾವು ನಮಸ್ಕಾರಗಳನ್ನು ತಿಳಿಸಿದರೂ ಕಡಿಮೆ. ಆದ್ದರಿಂದ ಮೇಲಿಂದ ಮೇಲೆ ಆ ವಾದಿರಾಜ ಗುರು ಸಾರ್ವಭೌಮರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಈ ಶ್ಲೋಕಗಳ ಚಿಂತನೆಯನ್ನು ಏನು ಮಾಡಿದ್ದೇವೋ ಅಸ್ಮದ್ ಗುರುವಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಆ ನರಸಿಂಹ ಭಿನ್ನ ವರಾಹರೂಪಿಯಾದಂತಹ ಪರಮಾತ್ಮನಲ್ಲಿ ನಾನು ಸಮರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀ ಮಧ್ವೇಶಾರ್ಪಣಮಸ್ತು.